ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ದೀಪಾವಳಿ ಹಬ್ಬದ ಒಂದಷ್ಟು ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮತ್ತು ಯಾವಾಗ ಇದೆ ಏನು ಅನ್ನೋದನ್ನು ನೋಡೋಣಂತೆ. ಈ ವರ್ಷ ನೋಡ್ರಿ, ದೀಪಾವಳಿ ಹಬ್ಬದ ಒಂದು ಮಾಹಿತಿ, ಪೂಜಾ ವಿಧಾನ ಏನು, ಏನನ್ನು ನಾವು ಯಾವಾಗ ಯಾವಾಗ ಆಚರಿಸ್ತೀವಿ ಅನ್ನೋದನ್ನು ನೋಡೋಣ. ದೀಪಾವಳಿ ಹಬ್ಬವನ್ನು ನೋಡ್ರಿ, ಸಡಗರದಿಂದ ಆಚರಿಸುವಂಥ ಹಬ್ಬ ಅಂತಲೇ ಹೇಳ್ಬೋದು. ಮತ್ತು ದೀಪಾವಳಿ ಹಬ್ಬವನ್ನು ದಿವಾಳಿ ಅಂತ ಕೂಡ ಕರೀತಾರೆ. ಇದು ಭಾರತದೊಳಗಲ್ದನ ಪ್ರಪಂಚದ ಬೇರೆ ಬೇರೆ ಕಡೆಯೂ ಕೂಡ ಈ ಒಂದು ಹಬ್ಬವನ್ನು ಆಚರಣೆಯನ್ನು ಮಾಡ್ತಾರೆ ನೋಡ್ರಿ. 5 ದಿನಗಳ ಕಾಲ ಆಚರಿಸುವಂಥ ಹಬ್ಬ ಅಂತಲೇ ಹೇಳ್ಬೋದು. ಇದು ಧನ್ತೇರಸ್ ಹಬ್ಬದಿಂದ ಪ್ರಾರಂಭವಾಗಿ ಗೋವತ್ಸ ದ್ವಾದಶಿಯಿಂದ ಪ್ರಾರಂಭವಾಗಿ ಅಂದರೆ ಪಾಡ್ಯವರೆಗೂ ಈ ಹಬ್ಬ ಆಚರಣೆ ಇರುತ್ತೆ. ಕೆಲವು ಕಡೆ ಬಾಯಿ ದೂಜ್ ಅಂತ ಕರೀತಾರೆ. ಹೆಚ್ಚಾಗಿ ಉತ್ತರ ಭಾರತದಲ್ಲಿ ಏನಪ್ಪ ಅಂದ್ರೆ ಈ ಹಬ್ಬವನ್ನು 5 ದಿನಗಳ ಕಾಲನ ಆಚರಣೆ ಮಾಡ್ತಾರೆ ನೋಡ್ರಿ. ಈ ಹಬ್ಬವನ್ನು ಏನಪ್ಪ ಅಂದ್ರೆ ಸಾಮಾನ್ಯವಾಗಿ ದೀಪಗಳ ಹಬ್ಬ ಮತ್ತು ಸಂತೋಷ, ಸಮೃದ್ಧಿ, ಅದೃಷ್ಟದ ಹಬ್ಬ ಅಂತಲೇ ಪರಿಗಣನೆ ಮಾಡಲಾಗುತ್ತೆ. ಈ ಸಮಯದಲ್ಲಿ ಜನರು ಏನಪ್ಪ ಅಂದ್ರೆ ತಮ್ಮ ಮನೆಗಳಲ್ಲಿ ಮತ್ತು ಬೀದಿಗಳಲ್ಲಿ ದೀಪಗಳು ಮತ್ತು ಮೇಣದ ಬತ್ತಿಗಳನ್ನು ಬೆಳಗಿಸಿ, ಹೊಸ ಬಟ್ಟೆಗಳನ್ನು ಧರಿಸಿ, ಉಡುಗೊರೆಗಳನ್ನು ಕೂಡ ವಿನಿಮಯ ಮಾಡಿಕೊಳ್ಳುವಂಥ ಒಂದು ಸಂಪ್ರದಾಯ ಕೆಲವು ಕಡೆ ಐತಿ. ಮತ್ತು ಅವ್ರವ್ರು ಅಂದರೆ ಒಟ್ಟಿನಲ್ಲಿ ದೀಪಾವಳಿ ಆಚರಣೆ ಮಾಡ್ತಾರೆ. ಕೆಲವೊಂದು ಬೇರೆ ಇರ್ಬೋದು, ಪೂಜೆ ಅಂತೂ ಇದ್ದೇ ಇರುತ್ತೆ. ಈ ಥರ ನೋಡಿರಿ ದೀಪಾವಳಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾರೆ. ದಿನಾಂಕ ಸಮಯವನ್ನು ಆಮೇಲೆ ನೋಡೋಣಂತೆ. ದೀಪಾವಳಿಯ ಬಗ್ಗೆ ಒಂದಷ್ಟು ಮಾಹಿತಿ ಹೇಳ್ಬೇಕಪ್ಪ ಅಂದ್ರೆ, ದೀಪಾವಳಿ ನೋಡ್ರಿ ಸಂಭ್ರಮ ಮತ್ತು ಸಡಗರದ ಹಬ್ಬ ಅಂತಲೇ ಹೇಳ್ಬೋದು. ಇದು ಕೂಡ ಪ್ರಾಚೀನ ಇತಿಹಾಸವನ್ನು ಹೊಂದಿರುವಂಥ ಹಬ್ಬ. ಮತ್ತು ರಾಮಾಯಣದೊಂದಿಗೂ ಸಂಬಂಧವನ್ನು ಹೊಂದೈತಿ ಮತ್ತು ಕೃಷ್ಣನೊಂದಿಗೂ ಕೂಡ ಸಂಬಂಧವನ್ನು ಹೊಂದೈತಿ. ಇದು ದೀಪಾವಳಿ ಇತಿಹಾಸ ಅಂತಲೇ ಹೇಳ್ಬೋದು ನೋಡ್ರಿ. ಅದೇ ಥರ ಲಕ್ಷ್ಮೀ ದೇವಿಯೊಂದಿಗೆ ಕೂಡ ಸಂಬಂಧವನ್ನು ಹೊಂದೈತಿ ಅಂತ ಹೇಳ್ಬೋದು. ರಾಮಾಯಣದೊಂದಿಗೆ ಅಂತ ಹೇಳ್ಬೇಕಪ್ಪ ಅಂತಂದ್ರೆ ರಾಮಾಯಣ ಕಾಲದಿಂದ ದೀಪಾವಳಿ ಆರಂಭ ಆಯಿತು ಅಂತ ಹೇಳಲಾಗತ್ತೆ. ರಾಮ, ಲಕ್ಷ್ಮಣ ಮತ್ತು ಸೀತೆ 14 ವರ್ಷಗಳ ಕಾಲ ವನವಾಸವನ್ನು ಕಳೆದು ನಾಡಿಗೆ ಹಿಂದಿರುಗಿದಾಗ ನೋಡ್ರಿ, ಜನರು ಸಂತೋಷದಿಂದ ತಮ್ಮ ತಮ್ಮ ಮನೆಗಳಲ್ಲಿ ದೀಪವನ್ನು ಬೆಳಗುವ ಮುಖಾಂತರ ಅವರನ್ನು ನಾಡಿಗೆ ಬರಮಾಡಿಕೊಂಡ್ರು ಅಂತ ಹೇಳಲಾಗತ್ತೆ. ಆವಾಗಿಂದ ದೀಪಾವಳಿ ಆಚರಣೆ ಅಂತ ಹೇಳ್ತಾರೆ. ಮತ್ತು ಕೆಲವು ಕಡೆ ಏನಂದ್ರೆ ಕೃಷ್ಣನೊಂದಿಗೆ ಅಂತಂದ್ರೆ ದಕ್ಷಿಣ ಭಾರತದಲ್ಲಿ ಏನಂದ್ರೆ ದೀಪಾವಳಿ ನರಕಾಸುರನ ಮೇಲೆ ಶ್ರೀಕೃಷ್ಣನ ವಿಜಯವನ್ನು ಸೂಚನೆ ಕೊಡುತ್ತಾ, ಅವನ ಒಂದು ಸೋಲು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಪ್ರತಿನಿಧಿಸುತ್ತಾ ಮತ್ತು ನಕಾರಾತ್ಮಕತೆಯನ್ನು ಜಯಿಸಿದ ನಂತರ ಹೊಸ ಆರಂಭವನ್ನು ಸೂಚಿಸುತ್ತಾ, ಹಾಗಾಗಿ ಈ ಕಾರಣಕ್ಕಾಗಿ ಈ ದಿನದಿಂದ ದೀಪವನ್ನು ಬೆಳಗುವ ಸಂಪ್ರದಾಯ ಆರಂಭ ಆಯಿತು ಅಂತ ಹೇಳಲಾಗತ್ತೆ ನೋಡ್ರಿ. ಅದೇ ಥರ ಲಕ್ಷ್ಮೀ ದೇವಿಯೊಂದಿಗೆ ಕೂಡ ಸಂಬಂಧ ಏನಂತಂದ್ರೆ ನಾವು ಲಕ್ಷ್ಮೀದೇವಿ ಪೂಜೆಯನ್ನು ಮಾಡೇ ಮಾಡ್ತೀವಿ ನೋಡ್ರಿ ದೀಪಾವಳಿಯಲ್ಲಿ. ಭಾರತದಾದ್ಯಂತ ದೀಪಾವಳಿ ನೋಡ್ರಿ ವಿಷ್ಣುವಿನ ದೈವಿಕ ಪತ್ನಿ ಮತ್ತು ಸಮೃದ್ಧಿ, ಅದೃಷ್ಟ ಮತ್ತು ಅದ್ರ ಜೊತೆಗೆ ಧನಧಾನ್ಯದ ಒಂದು ಸಕಾರಳಾದಂಥ ಲಕ್ಷ್ಮೀ ದೇವಿಗೂ ಕೂಡ ಈ ಹಬ್ಬ ಸಂಬಂಧಿಸೈತಿ. ದೀಪಗಳನ್ನು ಬೆಳಗುವ ಮುಖಾಂತರ ಲಕ್ಷ್ಮೀ ದೇವಿಯು ಮನೆಯನ್ನು ಪ್ರವೇಶ ಮಾಡ್ತಾಳೆ ಮತ್ತು ಧನಾತ್ಮಕತೆ, ಸಮೃದ್ಧಿ ಕೂಡ ಮನೆಯನ್ನು ಸೇರಿಕೊಳ್ಳುತ್ತೆ ಅನ್ನುವಂಥ ಒಂದು ನಂಬಿಕೆ ಐತೆ ನೋಡ್ರಿ.
ಇದು ದೀಪಾವಳಿ ಇತಿಹಾಸ ಅಂತಲೇ ಹೇಳ್ಬೋದು. ಮಹತ್ವ ಅಂತ ಹೇಳೋದಾತಪ್ಪ ಅಂದ್ರೆ ಪ್ರಪಂಚದಾದ್ಯಂತ ಜನರು ಬೆಳಕಿನ ಹಬ್ಬವಾದ ದೀಪಾವಳಿಯನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾರೆ. ಪ್ರತಿ ಮನೆಯಲ್ಲಿ ಕೂಡ ಜನರು ಬೆಲೆ ಬಾಳುವಂಥ ವಸ್ತುಗಳ ಜೊತೆಗೆ ಗಣೇಶ, ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡ್ತಾರೆ ನೋಡಿರಿ. ಈ ಪೂಜೆ ಮುಗಿದ ನಂತರ ಭಕ್ತರು ಏನಂದ್ರೆ ಅವರವರ ಸ್ನೇಹಿತರಿಗೆ ಮತ್ತು ನೆರೆಹೊರೆಯವರಿಗೆ ಸಿಹಿ ತಿಂಡಿಗಳನ್ನು ಕೂಡ ವಿತರಣೆ ಮಾಡ್ತಾರೆ. ಕೆಲವು ಕಡೆ ಒಂದೊಂದು ಇರುತ್ತೆ ಪದ್ಧತಿ ಆ ಥರ. ಈ ಸಂದರ್ಭವನ್ನು ಆಚರಿಸಲು ಏನಂದ್ರೆ ಮಕ್ಕಳು ಮತ್ತು ಹಿರಿಯರು ಪಟಾಕಿಗಳನ್ನು ಕೂಡ ಸಿಡಿಸಿ ಸಂತೋಷದಿಂದ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಮತ್ತು ದೀಪಗಳನ್ನು ಕೂಡ ಬೆಳಗಿಸ್ತಾರೆ. ದೀಪದ ಹಬ್ಬ ಅಂತಲೇ ಹೇಳ್ಬೋದು ದೀಪಾವಳಿ. ಮತ್ತು ಲಕ್ಷ್ಮೀ ಪೂಜೆ ಕೂಡ ಮಾಡ್ತಾರೆ ನೋಡಿರಿ. ದೀಪಾವಳಿಗಿಂತ ಮುಂಚೆ ಮನೆಯೆಲ್ಲ ಕ್ಲೀನ್ ಮಾಡಿ ಗಂಗಾಜಲದಿಂದ ಶುದ್ಧವನ್ನು ಮಾಡಿ ಆ ನಂತರ ಹಬ್ಬವನ್ನು ಆಚರಣೆ ಮಾಡಲು ಪ್ರಾರಂಭ ಮಾಡ್ತಾರೆ. ಒಂದು ಮಣೆ ಅಥವಾ ಪೀಠದ ಮೇಲೆ ಅಕ್ಕಿಯನ್ನು ಹರಡಿ ಮಧ್ಯದಲ್ಲಿ ಒಂದಷ್ಟು ಹಿಡಿ ಧಾನ್ಯಗಳನ್ನು ಇರಿಸಿ ಮತ್ತು ಅದರಲ್ಲಿ ನೀರು ತುಂಬಿದ ಕಲಶವನ್ನು ಇಟ್ಟು ವೀಳ್ಯದೆಲೆ, ಚೆಂಡು ಹೂವು, ನಾಣ್ಯ, ಅಕ್ಷತೆಗಳನ್ನೆಲ್ಲ ಕಲಶದಲ್ಲಿ ಹಾಕಿ ಲಕ್ಷ್ಮೀ ದೇವಿಯನ್ನು ಆವಾಹನೆ ಮಾಡಿಕೊಂಡು ಪೂಜೆಯನ್ನು ಮಾಡ್ತಾರೆ. ಗಣಪತಿ ಪೂಜೆ ಮಾಡಿ ಲಕ್ಷ್ಮೀ ದೇವಿ ವಿಗ್ರಹ ಮತ್ತು ಫೋಟೋವನ್ನು ಕೂಡ ಪ್ರತಿಷ್ಠಾಪನೆ ಮಾಡಿ ಆ ಫೋಟೋಗೆ ಪೂಜೆಯನ್ನು ಮಾಡ್ತಾರೆ ನೋಡಿರಿ. ಲಕ್ಷ್ಮೀ ದೇವಿಗೆ, ಗಣೇಶನಿಗೆ ತಿಲಕವನ್ನು ಹಚ್ಚಿ ಮತ್ತು ದೀಪವನ್ನು ಬೆಳಗಿಸಿ ಪೂಜೆಯನ್ನು ಮಾಡುವಂಥದ್ದು. ಈಗ ಏನಪ್ಪ ಅಂದ್ರೆ ಗಣೇಶ ಮತ್ತು ಲಕ್ಷ್ಮಿಗೆ ಹೂವುಗಳನ್ನು ಅರ್ಪಿಸಿ ಲಕ್ಷ್ಮೀ ಮಂತ್ರಗಳನ್ನು ಕೂಡ ಪಠಿಸ್ತಾರೆ. ಮತ್ತು ಪೂಜೆ ಕೊನೆಯಲ್ಲಿ ಆರತಿಯನ್ನು ಮಾಡುವಂಥದ್ದು. ಆಮೇಲೆ ಈ ಒಂದು ಪೂಜೆಗೆ ಸಂಬಂಧಪಟ್ಟಿರುವಂತೆ ಪ್ರತಿ ದಿವಸ ಒಂದೊಂದು ವಿಡಿಯೋ ಹಾಕ್ತಾ ಹೋಗ್ತೀನಿ ನೋಡಿರಿ. ದ್ವಾದಶಿಯಿಂದ ಹಿಡಿದು ಎಲ್ಲ ಒಂದಷ್ಟು ಮಾಹಿತಿಗಳು ಮತ್ತು ವಿಡಿಯೋಗಳು ಬರ್ತವೆ. ಇದರೊಳಗೆ ಸಂಕ್ಷಿಪ್ತವಾಗಿ ಒಂದಷ್ಟು ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ ನೋಡಿರಿ. ದೀಪಾವಳಿ ಹಬ್ಬ ಬರೀ ಬೆಳಕಿನ ಹಬ್ಬ ಮಾತ್ರ ಅಲ್ಲ, ಇದು ಸಂಪತ್ತು ಮತ್ತು ಸಮೃದ್ಧಿ, ಸಂತೋಷವನ್ನು ಹರಡುವಂಥ ಹಬ್ಬ ಅಂತಲೇ ಹೇಳ್ಬೋದು. ಈ ವರ್ಷ ದೀಪಾವಳಿ ಹಬ್ಬವನ್ನು ಯಾವಾಗ ಯಾವಾಗ ಆಚರಣೆ ಮಾಡೋದು ದಿನಾಂಕಗಳನ್ನು ನೋಡೋಣಂತೆ. ಮೊದಲೇದಾಗಿ ನೋಡಿರಿ, ಗೋವತ್ಸ ದ್ವಾದಶಿಯಿಂದ ದೀಪಾವಳಿ ಹಬ್ಬ ಪ್ರಾರಂಭ. ಇದು ಯಾವಾಗಪ್ಪ ಅಂತಂದ್ರೆ 18ನೇ ತಾರೀಕು ಶನಿವಾರ ಗೋವತ್ಸ ದ್ವಾದಶಿ ಹಬ್ಬ ಇರುತ್ತೆ ನೋಡಿರಿ. ಈ ದ್ವಾದಶಿ ತಿಥಿ ಅವತ್ತಿನ ದಿವಸ ಇರುತ್ತೆ. ಹಾಗಾಗಿ ಆ ದಿವಸ ಮಧ್ಯಾಹ್ನ ಮುಗಿದೋಗುತ್ತೆ 12:53. ಆವಾಗ ಬೆಳಗ್ಗೆ ಏನಪ್ಪ ಅಂದ್ರೆ ಗೋವಿನ ಪ್ರತಿಮೆಗೆ ಪೂಜೆಯನ್ನು ಮಾಡುವಂಥದ್ದು, ಅಥವಾ ಅಕ್ಕಿಯಲ್ಲಿ ನೀವು ಪ್ರತಿಮೆಯನ್ನು ಬರೆದು ಪೂಜೆ ಮಾಡ್ಬೋದು, ಅಥವಾ ರಂಗೋಲಿಯಲ್ಲಿ ಕೂಡ ಗೋವನ್ನು ಬಿಡಿಸಿ ಪೂಜೆಯನ್ನು ಮಾಡುವಂಥದ್ದು. ಅವತ್ತು ಗೋವತ್ಸ ದ್ವಾದಶಿ ಇರುತ್ತೆ. ಅದೇ ದಿನ ಸಂಜೆ ಏನಪ್ಪ ಅಂತಂದ್ರೆ ಯಮದೀಪದಾನ ಇರುತ್ತೆ ನೋಡಿರಿ. ಮತ್ತು 19ನೇ ತಾರೀಕು ಭಾನುವಾರ ನೀರು ತುಂಬುವ ಹಬ್ಬ. ಆಮೇಲೆ 20ನೇ ತಾರೀಕು ನರಕ ಚತುರ್ದಶಿ ಸೋಮವಾರ. ಈ ದಿವಸ ಏನಪ್ಪ ಅಂತಂದ್ರೆ ಚತುರ್ದಶಿ ತಿಥಿ ಮುಕ್ತಾಯ ಆಗೋದ್ರಿಂದ ಸಂಜೆ ಏನಂತಂದ್ರೆ ಲಕ್ಷ್ಮೀ ಪೂಜೆ, ಅಮಾವಾಸ್ಯೆ ಪ್ರಾರಂಭ ಆಗೋದ್ರಿಂದ ಲಕ್ಷ್ಮೀ ಪೂಜೆ ಅವತ್ತೇ ಇರುತ್ತೆ ನೋಡಿರಿ. ಮತ್ತು 21ನೇ ತಾರೀಕು ಮಂಗಳವಾರ ಮಧ್ಯಾಹ್ನದವರೆಗೂ ಅಮಾವಾಸ್ಯೆ ತಿಥಿ ಇರುತ್ತೆ, ಸಂಜೆ ಇರೋದಿಲ್ಲ. ದೀಪಾವಳಿಯಲ್ಲಿ ಹೆಚ್ಚಾಗಿ ಏನಂದ್ರೆ ಸಾಯಂಕಾಲದ ಹೊತ್ತು ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ 20ನೇ ತಾರೀಕಿಗೆ ನರಕ ಚತುರ್ದಶಿ ಮತ್ತು ಲಕ್ಷ್ಮೀ ಪೂಜೆ, ಅಂದರೆ ಹಿರಿಯರ ಹಬ್ಬ ಮಾಡ್ತೀವಲ್ಲ ಊರ ಕಡೆ, ಬೆಳಗ್ಗೆ ಹಿರಿಯರ ಹಬ್ಬ, ಸಾಯಂಕಾಲ ಲಕ್ಷ್ಮೀ ಪೂಜೆ ಮಾಡುವಂಥದ್ದು ನೋಡಿರಿ. ಆ ನಂತರ ಅಮಾವಾಸ್ಯೆ ತಿಥಿ ಮಂಗಳವಾರ ಮಧ್ಯಾಹ್ನದವರೆಗೂ ಇರುತ್ತೆ. ಇದಾದ ನಂತರ ನೋಡಿರಿ ಅಮಾವಾಸ್ಯೆ ತಿಥಿ ಇರೋದಿಲ್ಲ, ಹಾಗಾಗಿ ಅವತ್ತು ಮಾಡೋದು. 22ನೇ ತಾರೀಕು ಬುಧವಾರ ಪಾಡ್ಯ ಇರುತ್ತೆ. ಈ ದಿವಸ ನೋಡಿರಿ ಪಾಡ್ಯವನ್ನು ಆಚರಣೆ ಮಾಡುವಂಥದ್ದು. ಇದಿಷ್ಟು ದೀಪಾವಳಿ ಪ್ರಮುಖ ದಿನಾಂಕಗಳು ನೋಡಿರಿ. 18, 19 ಈ ಥರ ಐತಿ. ಮತ್ತು ಅಮಾವಾಸ್ಯೆನೂ ಐತಿ. 22ನೇ ತಾರೀಕು ಪಾಡ್ಯವನ್ನು ಆಚರಣೆ ಮಾಡುವಂಥದ್ದು ನೋಡಿರಿ. ಒಂದೊಂದು ಸತಿ ತಿಥಿಗಳು ವ್ಯತ್ಯಾಸ ಆಗುತ್ತೆ. ಅಂದರೆ ಒಂದು ದಿನ ಅರ್ಧ ಅರ್ಧ ಈ ಥರ ತಿಥಿಗಳು ಬಂದಾಗ ಅವತ್ತಿಂದ ಏನಿರುತ್ತೆ ಆ ಥರ ಪೂಜೆಯನ್ನು ಮಾಡ್ಬೇಕಾಗತ್ತೆ ನೋಡಿರಿ. ಇದಿಷ್ಟು ಏನಂತಂದ್ರೆ ದೀಪಾವಳಿಯ ಮಾಹಿತಿ. ಮತ್ತು ದ್ವಾದಶಿಯಿಂದ ಹಿಡ್ಕೊಂಡು ನಾನು ವಿಡಿಯೋಗಳನ್ನು ಹಾಕ್ತಾ ಹೋಗ್ತೀನಿ ಮುಂದೆ. ಈಗ ಫಸ್ಟ್ ಪ್ರಾರಂಭ ಮತ್ತು ದಿನಾಂಕಗಳನ್ನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಮತ್ತು ಮಹತ್ವವನ್ನು ಕೂಡ, ಪೂಜೆಗಳನ್ನು ಯಾವ್ಯಾವ ಥರ ಮಾಡ್ಕೋಬೇಕು ಏನು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಹಾಕ್ತಾ ಹೋಗ್ತೀನಿ ನೋಡಿರಿ. ದೀಪಾವಳಿ ಹಬ್ಬದ ಸಂಬಂಧಪಟ್ಟಿರುವಂಥ ವಿಡಿಯೋಗಳನ್ನು 18ನೇ ತಾರೀಕು ಶನಿವಾರದಿಂದ ಪ್ರಾರಂಭ ಆಗುತ್ತೆ ನೋಡಿರಿ ದೀಪಾವಳಿ ಹಬ್ಬ. ಅಲ್ಲಿಂದ ಮಾಡ್ಕೊಂಡು ಹೋಗುವಂಥದ್ದು. ಪ್ರತಿಯೊಂದರ ಬಗ್ಗೆನ ಒಂದೊಂದು ವಿಡಿಯೋ ಮಾಡ್ತೀನಂತೆ. ಹಾಗೇನೆ ಈ ಬರೀ ಟೈಮಿಂಗ್ ಮಾತ್ರ ಒಂದು ವಿಡಿಯೋದಲ್ಲಿ ಹಾಕ್ತೀನಂತೆ. ಬರೀ ಟೈಮಿಂಗ್ಸು ಕೆಲವ್ರಿಗೆ ಕನ್ಫ್ಯೂಸ್ ಆಗಿರುತ್ತೆ, ಹಾಗಾಗಿ ಆದರೆ ಶಾರ್ಟ್ಸಲ್ಲಾದರೂ ವಿಡಿಯೋನ ಹಾಕ್ತೀನಿ ನೋಡಿರಿ. ಮತ್ತು ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತು ನಾನು ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.